ಮಕ್ಕಳೇ, ನಿಮ್ಮ ಸೈಡ್ ಮೈಕನ್ನು ಆಫ್ ಮಾಡ್ಕೋಬಿಡಿ. ಲಾಸ್ಟ್ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀನಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಅವಾಗ ಕೇಳ್ಕೊಳ್ಳಿ. ಪಾಠ ಸ್ಟಾರ್ಟ್ ಮಾಡೋಣ ಇವಾಗ. ಮೈಕ್ ಆಫ್ ಮಾಡಿಬಿಡಿ ನಿಮ್ಮ ಸೈಡ್ದು. ಸೊ ನಾವು ನಮ್ಮ ಜೀವನದಲ್ಲಿ ಎಷ್ಟೊಂದು ರಾಸಾಯನಿಕಗಳನ್ನ ನಮ್ಮ ಪ್ರತಿನಿತ್ಯ ಜೀವನದಲ್ಲೂ ನೋಡ್ತಾ ಇರ್ತೀವಿ. ಆದ್ರೆ ಅವುಗಳಲ್ಲಿ ಆಮ್ಲಗಳು ಯಾವುದು ಅಥವಾ ಆಮ್ಲ ಅಂದ್ರೆ ಏನು, ಪ್ರತ್ಯಾಮ್ಲ ಅಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತಿರಲ್ಲ ಸಹಜವಾಗಿ. ಸೊ ನಾವು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ನೋಡುವಂತಹ ಆಮ್ಲಗಳಾಗಿರಬಹುದು ಅಥವಾ ವಿಜ್ಞಾನದಲ್ಲಿ ನೋಡುವಂತಹ ಆಮ್ಲಗಳು, ನಾವು ಅದನ್ನ ಹೇಗೆ ಗುರುತಿಸೋದು, ಆಮ್ಲಗಳು ಅಥವಾ ಪ್ರತ್ಯಾಮ್ಲಗಳು ಅಂದ್ರೆ ಏನು, ಇದೆಲ್ಲದನ್ನ ನಾವು ಇವತ್ತಿನ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ. ಸೊ ಇವತ್ತಿನ ನಮ್ಮ ಟಾಪಿಕ್ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ನಾನ್ ಮಾತಾಡ್ತಾ ಇರೋದೆಲ್ಲರಿಗೂ ಕೇಳಿಸ್ತಾ ಇದೆಯಾ?
ಮುಂದ್ ಕುಂತಿದಿ ಮತ್ ಕೇಳಸ್ಲತ್ತಿಲ್ಲ.
ಕೇಳಿಸ್ತಾ ಇದೆಯಾ, ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇದೆಯಾ? ನಾವು ಯಾವ್ದಾದ್ರು ಸೇರಿಸಿದಾಗ ಅದು ಹುಳಿ ರುಚಿಯನ್ನ ಕೊಟ್ರೆ ನಾವು ಅದನ್ನ ಸಾಮಾನ್ಯವಾಗಿ ಆಮ್ಲಗಳು ಅಂತ ಅರ್ಥ ಮಾಡ್ಕೊಳ್ಬಹುದು.
ನಾವು ಯಾವುದಾದ್ರೂ ಸೇರಿಸಿದಾಗ ಅದು ರುಚಿಯನ್ನ ಕೊಟ್ರೆ
ಅದೇ ರೀತಿ ಯಾವ್ದಾದ್ರೂ ಪದಾರ್ಥ, ನಾವು ತಿಂದಿರುವಂತ ಪದಾರ್ಥ ಕಹಿ ರುಚಿಯನ್ನ ಕೊಟ್ರೆ, ನಾವು ಮ- ಆಹಾರ ತಗೊಂಡಾಗ ಅದ್ರ ಟೇಸ್ಟ್ ಗೊತ್ತಾಗತ್ತೆ ಅಲ್ವಾ? ಫಾರ್ ಎಕ್ಸಾಂಪಲ್, ಇವಾಗ ಕಿತ್ತಳೆ ಹಣ್ಣು ಆರೆಂಜ್ ಅಂತ ತಗೊಂಡ್ರೆ ತಿಂದಾಗ ಸ್- ಸ್ವಲ್ಪ ಹುಳಿ ರುಚಿ ಇರತ್ತೆ. ಅದೇ ರೀತಿ ಹಾಗಲಕಾಯಿ ತಿಂದ್ರೆ ಕಹಿ ರುಚಿ ಇರತ್ತೆ ಅಲ್ವಾ? ಸೊ ಹುಳಿ ರುಚಿಯನ್ನ ಹೊಂದಿರುವಂತಹ ಪದಾರ್ಥಗಳಲ್ಲಿ ಆಮ್ಲ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಅದೇ ರೀತಿ ಕಹಿ ರುಚಿಯನ್ನ ಹೊಂದಿದ್ರೆ, ಯಾವ್ದಾದ್ರು ಒಂದು ಆಹಾರ ಪದಾರ್ಥ ಕಹಿ ರುಚಿಯನ್ನ ಹೊಂದಿದ್ರೆ ಅದನ್ನ ಪ್ರತ್ಯಾಮ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಹಾಗಿದ್ರೆ ಎಲ್ಲಾ ಆಹಾರ ಪದಾರ್ಥಗಳ ಅಂದ್ರೆ ಯಾವ ರಾಸಾಯನಿಕಗಳಿದೆ, ಆಮ್ಲಗಳಿದೆ ಅಥವಾ ಪ್ರತ್ಯಾಮ್ಲಗಳಿದೆ, ಅದೆಲ್ಲದನ್ನು ನಾವು ಟೇಸ್ಟ್ ಮಾಡಿ ನೋಡಬಹುದಾ? ಟೇಸ್ಟ್ ಮಾಡಿ ನೋಡಿ ಹುಳಿ ಇದ್ರೆ ಅದನ್ನ ಆಮ್ಲ ಅಥವಾ ಕಹಿ ಇದ್ರೆ ಅದನ್ನ ಪ್ರತ್ಯಾಮ್ಲ ಅಂತ ನಾವು ಗುರ್ತಿಸೋದಿಕ್ಕೆ ಸಾಧ್ಯ ಇದೆಯಾ? ಹಾಗೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಆಮ್ಲಗಳು ನಮ್ಮ ಅಂದ್ರೆ ನಾವು ಸೇವಿಸೋದಿಕ್ಕೆ ಯೋಗ್ಯವಾಗಿ ಇರಲ್ಲ. ನಾವು ನಮ್ ಜಸ್ಟ್ ನಮ್ ಸ್ಕಿನ್ನಿಗೆ ಕಾಂಟ್ಯಾಕ್ಟ್ ಅಲ್ಲಿ ಬಂದ್ರೆ, ಅಂದ್ರೆ ಸ್ಕಿನ್ನಿಗೆ ಟಚ್ ಆದ್ರೂ ಕೂಡ ನಮ್ಮ ಚರ್ಮ ಸುಟ್ಟು ಹೋಗೋ ತರಾನು ಇರತ್ತೆ ಕೆಲವೊಂದಿಷ್ಟು ಆಮ್ಲಗಳು. ಹಾಗಾಗಿ ನಾವು ಎಲ್ಲಾ ಆಮ್ಲಗಳನ್ನ ಅಥವಾ ಎಲ್ಲಾ ಪ್ರತ್ಯಾಮ್ಲಗಳನ್ನ ಟೇಸ್ಟ್ ನೋಡಿ ಹಾ ಇದು ಆಮ್ಲ, ಇದು ಪ್ರತ್ಯಾಮ್ಲ ಅಂತ ಗುರ್ತಿಸೋದಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮಗೆ ಬೇರೆ ಸೂಚಕಗಳ ಅವಶ್ಯಕತೆ ಇರತ್ತೆ. ಅಂದ್ರೆ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳನ್ನ ಬೇರ್ಪಡಿಸೋದ್ರ ಬೇರ್ಪಡಿಸೋದಿಕ್ಕೆ ನಾವು ಕೆಲವೊಂದಿಷ್ಟು ವಸ್ತುಗಳನ್ನ ಬಳಸ್ತೀವಿ. ಮೊದಲನೇದಾಗಿ ಆಮ್ಲ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇವಾಗ ರುಚಿ ಬಗ್ಗೆ ನಾನು ಹೇಳ್ದೆ, ಹುಳಿ ರುಚಿಯನ್ನ ಹೊಂದಿದ್ರೆ ಆಮ್ಲ ಅಂತ ಅಲ್ವಾ? ಇದು ಟೇಸ್ಟ್ ಇಂದ ಆದ್ರೆ, ಇನ್ನು ನಾವು ವೈಜ್ಞಾನಿಕವಾಗಿ ಆಮ್ಲಗಳನ್ನ ಹೆಸರಿಸೋದಿದ್ರೆ, ಆಮ್ಲಗಳು ಅಂದ್ರೆ ಇವು ರಾಸಾಯನಿಕ ಸಂಯುಕ್ತಗಳು. ಹಾಗೆ ಇವುಗಳು ನೀರಿನಲ್ಲಿ ಕರಗದಾಗ ಇವುಗಳಲ್ಲಿರುವಂತಹ ಎಚ್ ಪ್ಲಸ್ ಅಯಾನುಗಳನ್ನ, ಅಂದ್ರೆ ಹೈಡ್ರೋಜನ್ ಅನ್ನ ಅಯಾನುಗಳಾಗಿ ಬಿಟ್ಟು ಕೊಡೋದಿಕ್ಕೆ ಅವು ರೆಡಿ ಇರತ್ತೆ. ಅವ್ರ ಹತ್ರ ಎಚ್ ಪ್ಲಸ್ ಅಯಾನುಗಳು ಮುಂಚೆಯಿಂದ ಇರತ್ತೆ. ಯಾವಾಗ ಆಮ್ಲ ನೀರಿನಲ್ಲಿ ಕರಗತ್ತೋ ಆ ಎಚ್ ಪ್ಲಸ್ ಅಯಾನುಗಳನ್ನ ನಾವು ಬಿಟ್ಕೊಡೋದಿಕ್ಕೆ ರೆಡಿ ಇರತ್ತೆ. ಅಂತಹ ಸಂಯುಕ್ತಗಳನ್ನ ನಾವು ಆಮ್ಲಗಳು ಅಂತ ಕರಿತೀವಿ. ನಾವು ಪ್ರತಿನಿತ್ಯ ನೋಡುವಂತಹ ಆಮ್ಲಗಳು ಅಂತ ಅಂದ್ರೆ ಅಂದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಗೆ ಗಮನಕ್ಕೆ ಬಂದಿರುವಂತಹ ಪದಾರ್ಥಗಳಲ್ಲಿ ಆಮ್ಲಗಳಿರುವಂತಹ ಪದಾರ್ಥಗಳು ಅಂತ ಅಂದ್ರೆ ಒಂದು ಆರೆಂಜ್ ಹಣ್ಣು, ಕಿತ್ತಳೆ ಹಣ್ಣು, ಹಾಗೆ ನಿಂಬೆ ಹಣ್ಣು ಲೆಮನ್, ಇದ್ರಲ್ಲೂ ಕೂಡ ಅಂದ್ರೆ ಹುಳಿ ರುಚಿ ಇರತ್ತೆ ಅಲ್ವಾ? ಅದೇ ರೀತಿ ಯಾವುದೆಲ್ಲ ಆಹಾರ ಪದಾರ್ಥ ಹುಳಿ ರುಚಿ ಇರತ್ತೋ ಅದನ್ನ ನಾವು ಆಮ್ಲಗಳು ಅಂತ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಪ್ರತ್ಯಾಮ್ಲಗಳು ಅಂದ್ರೆ ಏನು? ಪ್ರತ್ಯಾಮ್ಲಗಳು ಅಂತ ಅಂದ್ರೆ ಯಾವುದೆಲ್ಲ ರಾಸಾಯನಿಕ ಸಂಯುಕ್ತ ರಾಸಾಯನಿಕ ಸಂಯುಕ್ತಗಳು ನೀರಿನಲ್ಲಿ ಕರಗದಾಗ ಓ ಎಚ್ ಮೈನಸ್ ಅಯಾನುಗಳನ್ನ ಋಣಾತ್ಮಕ ಅಯಾನುಗಳಾಗಿ ನೀಡತ್ತು. ನೀರಿನಲ್ಲಿ ಕರಗದಾಗ, ಆಯ್ತಾ, ಕರಗಿದ ಸ್ಥಿತಿಯಲ್ಲಿ ಅವು ಓ ಎಚ್ ಮೈನಸ್ ಅಯಾನುಗಳನ್ನ ನೀಡಿದ್ರೆ ಅದನ್ನ ನಾವು ಅಥವಾ ಎಚ್ ಪ್ಲಸ್ ಅಯಾನುಗಳನ್ನ ಪಡೆದುಕೊಳ್ಳೋದಕ್ಕೆ ರೆಡಿ ಆಗಿರತ್ತೆ. ಅಂತಹ ಸಂಯುಕ್ತಗಳನ್ನ ನಾವೇನಂತ ಕರಿತೀವಿ? ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ಸೊ ಆಮ್ಲಗಳು ಅಂತ ಅಂದ್ರೆ ಅವು ಎಚ್ ಪ್ಲಸ್ ಅನ್ನ ಬಿಟ್ಟು ಕೊಡುತ್ತೆ. ಇನ್ನು ಪ್ರತ್ಯಾಮ್ಲಗಳು ಎಚ್ ಪ್ಲಸ್ ಅಯಾನುಗಳನ್ನ ಸ್ವೀಕರಿಸೋದಿಕ್ಕೆ ಅಥವಾ ತಮ್ಮ ಜೊತೆ ಸೇರಿಸ್ಕೊಳ್ಳೋದಿಕ್ಕೆ ರೆಡಿಯಾಗಿರತ್ತೆ. ಅಂತಹಗಳ ಸಂಯುಕ್ತಗಳ ನಿಮ್ ಸೈಡ್ ಮೈಕ್ ಅನ್ನ ಆಫ್ ಮಾಡ್ಕೊಳ್ಳಿ. ಲಾಸ್ಟ್ ಅಲ್ಲಿ ಡೌಟ್ಸ್ ಏನೇ ಇದ್ರು ಲಾಸ್ಟ್ ಒಂದು ಐದ್ ನಿಮಿಷ ಟೈಮ್ ಕೊಡ್ತೀನಿ, ಅವಾಗ ಕೇಳ್ಕೊಳ್ಳಿ, ಆಯ್ತಾ? ಸೊ ಎಚ್ ಪ್ಲಸ್ ಅನ್ನು ಸ್ವೀಕರಿಸೋದಿಕ್ಕೆ ರೆಡಿ ಇರುವಂತಹ ಸಂಯುಕ್ತಗಳನ್ನ ಪ್ರತ್ಯಾಮ್ಲಗಳು ಅಂತ ಕರೀತಾರೆ. ಅದಕ್ಕೆ ಉದಾಹರಣೆ ಅಂತ ಅಂದ್ರೆ ನಮ್ಮ ದಿನನಿತ್ಯ ಜೀವನದಲ್ಲಿ ಸಿಗುವಂತಹ ಪ್ರತ್ಯಾಮ್ಲದ ಉದಾಹರಣೆ ಒಂದು ಈ ಹಾಗಲಕಾಯಿ, ಇನ್ನೊಂದು ನಾವು ಅಡುಗೆ ಮಾಡುವಾಗ ಬಳಸುವಂತಹ ಅಡುಗೆ ಸೋಡಾ. ಕೆಲವೊಂದು ಅಡುಗೆ ಮಾಡುವಾಗ ಅಡುಗೆ ಸೋಡಾವನ್ನ ಕೆಲವೊಂದಿಷ್ಟು ಮನೆಗಳಲ್ಲಿ ಬಳಸಿರಬಹುದು ನೀವು. ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅಂತ ಕರೀತಾರೆ. ಅದು ಕೂಡ ಒಂದು ಪ್ರತ್ಯಾಮ್ಲಕ್ಕೆ ಉದಾಹರಣೆ ಆಗಿದೆ. ಹಾಗಿದ್ರೆ ನಾವು ಈ ಆಮ್ಲಗಳನ್ನ ಮತ್ತೆ ಪ್ರತ್ಯಾಮ್ಲಗಳನ್ನ ಬೇರೆ ಮಾಡೋದು ಹೇಗೆ, ಅಂದ್ರೆ ಗುರ್ತಿಸೋದು ಹೇಗೆ, ಇವು ಆಮ್ಲ ಆಗಿದೆ, ಇದು ಪ್ರತ್ಯಾಮ್ಲಗಳಾಗಿದೆ ಅಂತ ಗುರ್ತಿಸೋದು ಹೇಗೆ? ಎಲ್ಲದನ್ನೂ ನಾವು ಟೇಸ್ಟ್ ಮಾಡಿ ಹೇಳೋದಿಕ್ಕಾಗಲ್ಲ ಅಂತ ನಾನು ಆಗ್ಲೇ ಹೇಳ್ದೆ. ಹಾಗಿದ್ರೆ ನಾವು ಯಾವ ರೀತಿಯಾಗಿ ಗುರುತಿಸಬಹುದು? ಮೊದಲನೇದಾಗಿ ತುಂಬಾ ಬಳಕೆಯಲ್ಲಿರೋದು ಲಿಟ್ಮಸ್ ಕಾಗದ ಅಂತ. ನೀವು ಇಲ್ಲಿ ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಮಕ್ಕಳೇ, ಎರಡು ಕಲರಿನ ಲಿಟ್ಮಸ್ ಕಾಗದ ಇದೆ. ಒಂದು ಬ್ಲೂ ಕಲರಿನ ಲಿಟ್ಮಸ್ ಕಾಗದ, ನೀಲಿ ಬಣ್ಣದ ಲಿಟ್ಮಸ್ ಕಾಗದ, ಇನ್ನೊಂದು ಕೆಂಪು ಬಣ್ಣ, ಇಲ್ಲಿ ಆಲ್ಮೋಸ್ಟ್ ಪಿಂಕ್ ತರ ಕಾಣ್ತಾ ಇದೆ, ಬಟ್ ಕೆಂಪು ಬಣ್ಣದಲ್ಲಿ ಇರತ್ತೆ. ಲಿಟ್ಮಸ್ ಪೇಪರ್ ಅಂತ ಹೇಳ್ತೀವಿ. ಈ ಒಂದು ಕಾಗದ ಒಂದು ಸೂಚಕ ಆಗಿದೆ. ಲಿಟ್ಮಸ್ ಪೇಪರ್ ಏನಿದೆಯಲ್ಲ, ಈ ಲಿಟ್ಮಸ್ ಪೇಪರ್ ಒಂದು ಸೂಚಕ. ಸೂಚಕ ಅಂದ್ರೆ ಏನು ಹಾಗಿದ್ರೆ? ಸೂಚಕ ಅಂತ ಅಂದ್ರೆ ಇವು ಆ ರಾಸಾಯನಿಕ ವಸ್ತುಗಳು ಆಗಿದ್ದು ಇವೇನ್ ಮಾಡತ್ತೆ ಅಂದ್ರೆ ಆಮ್ಲಗಳನ್ನ ಮತ್ತೆ ಪ್ರತ್ಯಾಮ್ಲಗಳನ್ನ ಗುರುತಿಸೋದಿಕ್ಕೆ ನಮ್ಗೆ ಸಹಾಯ ಮಾಡತ್ತೆ. ಅಂದ್ರೆ ಯಾವಾಗ ಇವು ಲಿಟ್ಮಸ್ ಕಾಗದ ಆಮ್ಲದ ಜೊತೆಗೆ ವರ್ತಿಸುತ್ತೋ ಒಂದು ರೀತಿ ಆ ಏನು ಬದಲಾವಣೆಯನ್ನ ತೋರ್ಸತ್ತೆ. ಅದೇ ರೀತಿ ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿ ಬೇರೆ ರೀತಿಯ ಬದಲಾವಣೆಯನ್ನ ತೋರ್ಸುತ್ತೆ. ಹೇಗೆ ಅನ್ನೋದನ್ನ ಈ ಚಿತ್ರ ಗಮನಿಸಿ. ಇಲ್ಲಿ ಮೊದಲನೇ ಈ ಫಸ್ಟ್ ಬೀಕರ್ ಅಲ್ಲಿ, ಈ ಒಂದು ಬೀಕರ್ ಅಲ್ಲಿ ಏನ್ ಮಾಡಿದ್ದಾರೆ, ಆಮ್ಲವನ್ನ ತಗೊಂಡಿದ್ದಾರೆ. ಆಸಿಡ್ ಅಂತ ಅಂದ್ರೆ ಆಮ್ಲ. ಇದರಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನ ಅದ್ದಿದ್ದಾರೆ. ಇಲ್ಲಿವರೆಗೆ ಆಮ್ಲ ಇದೆ, ಕಾಣಿಸ್ತಾ ಇದೆ ಅಲ್ವಾ ಎಲ್ರಿಗೂ ಇಲ್ಲಿವರೆಗೆ ಆಮ್ಲ ಇರೋದು? ಸೊ ಯಾವಾಗ
ಹ್ಞೂ ರೀ.
ಓಕೆ ನೀಲಿ ಲಿಟ್ಮಸ್ ಕಾಗದವನ್ನ ಈ ದ್ರಾವಣದಲ್ಲಿ ಅಂದ್ರೆ ಆಮ್ಲದ ದ್ರಾವಣದಲ್ಲಿ ಅದ್ದುತ್ತಾರೋ ಆ ಒಂದು ಲಿಟ್ಮಸ್ ಕಾಗದದ ಬಣ್ಣ ಬದಲಾವಣೆ ಆಗಿದೆ. ನೀಲಿಯಿಂದ ಅದು ಕೆಂಪು ಆಗಿ ಬದಲಾಗ್ತಾ ಇದೆ. ಅಂದ್ರೆ ನೀಲಿ ಲಿಟ್ಮಸ್ ಕಾಗದ ಆಮ್ಲದ ಜೊತೆಗೆ ಅಥವಾ ಆಮ್ಲದಲ್ಲಿ ಅದ್ದಿದಾಗ ಅದೇನಾಗತ್ತೆ, ಕೆಂಪು ಬಣ್ಣಕ್ಕೆ ಬದಲಾಗತ್ತೆ. ಈ ಒಂದು ಆಮ್ಲದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನ ಅದ್ದಿದ್ರೆ ನಾವು ಯಾವುದೇ ರೀತಿ ಬದಲಾವಣೆಯನ್ನ ನೋಡೋದಿಕ್ಕೆ ಆಗಲ್ಲ. ಅಂದ್ರೆ ಇದು ಆಮ್ಲದ ಕೆಂಪು ಲಿಟ್ಮಸ್ ಕಾಗದ ಆಮ್ಲದ ಜೊತೆಗೆ ಯಾವುದೇ ಬದಲಾವಣೆಯನ್ನ ತೋರ್ಸಲ್ಲ. ಹಾಗಾಗಿ ನಾವು ಆಮ್ಲವನ್ನ ಗುರುತಿಸೋದಿಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನೇ ಬಳಸಬೇಕು. ಆ ನೀಲಿ ಲಿಟ್ಮಸ್ ಕಾಗದ ಆಮ್ಲದಲ್ಲಿ ಅದ್ದಿದಾಗ ಕೆಂಪು ಬಣ್ಣಕ್ಕೆ ತಿರುಗತ್ತೆ. ಅದೇ ರೀತಿ ಪ್ರತ್ಯಾಮ್ಲ ಪ್ರತ್ಯಾಮ್ಲವನ್ನ ನಾವು ಗುರುತಿಸೋದಿಕ್ಕೆ ಕೆಂಪು ಲಿಟ್ಮಸ್ ಕಾಗದವನ್ನ ಬಳಸ್ತೀವಿ. ಕೆಂಪು ಲಿಟ್ಮಸ್ ಕಾಗದ ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಏನಾಗತ್ತೆ, ಅದು ನೀಲಿ ಬಣ್ಣಕ್ಕೆ ತಿರುಗತ್ತೆ. ನೀವು ಎರಡನೇ ಬೀಕರನ್ನ ಗಮನಿಸಿ. ಇಲ್ಲಿ ತಗೊಂಡಿರುವಂತಹದ್ದು ಪ್ರತ್ಯಾಮ್ಲ. ಇಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನ ಈ ಪ್ರತ್ಯಾಮ್ಲದಲ್ಲಿ ಅದ್ದಿದ್ದಾರೆ. ಎಷ್ಟು ಭಾಗ ಆ ಪ್ರತ್ಯಾಮ್ಲದಲ್ಲಿ ಅದ್ದಿದೆಯೋ, ಅಂದ್ರೆ ಎಷ್ಟು ಭಾಗ ಒಳಗಡೆ ಆ ಪ್ರತ್ಯಾಮ್ಲ ದ್ರಾವಣದ ಒಳಗಡೆ ಹೀಗೆ ಹೋಗಿದ್ಯೋ ಅಷ್ಟು ಭಾಗ ಬಣ್ಣ ಬದಲಾವಣೆ ಆಗಿರೋದು ನಿಮ್ಗೆ ಕಾಣಿಸ್ತಾ ಇದೆ ಇದೆ ಅಲ್ವಾ? ಸೊ ನೀಲಿ ಬಣ್ಣ ಬದಲಾವಣೆ ಆಗಿರೋದು ನಿಮ್ಗೆ ಕಾಣಿಸ್ತಾ ಇದೆ. ಅಂದ್ರೆ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ಬದಲಾವಣೆ ಆಗತ್ತೆ. ಸೊ ಇದನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಲಿಟ್ಮಸ್ ಕಾಗದ ಆಮ್ಲ ಮತ್ತೆ ಪ್ರತ್ಯಾಮ್ಲದ ಜೊತೆಗೆ ಹೇಗೆ ಬಣ್ಣ ಬದಲಾವಣೆಯನ್ನ ತೋರ್ಸುತ್ತೆ ಅನ್ನೋದನ್ನ ಪ್ರಶ್ನೆ ಕೇಳೇ ಕೇಳ್ತಾರೆ. ಹಾಗಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಇದನ್ನ ನೆನ್ಪಿಟ್ಕೊಳ್ಳೋದಕ್ಕೆ ನಾನೊಂದು ಟ್ರಿಕ್ ಅನ್ನ ಯೂಸ್ ಮಾಡ್ತೀನಿ. ಅದೇನಂದ್ರೆ ಆಮ್ಲವನ್ನ ಆಸಿಡ್ ಅಂತ ಕರೀತಾರೆ. ಹಾಗಾಗಿ ಅದು ಎ ಇಂದ ಸ್ಟಾರ್ಟ್ ಆಗತ್ತೆ ಅಲ್ವಾ?
ಆಮ್ಲ ಅಂತ ಅಂದ್ರೆ ಆಸಿಡ್ ಎ ಇಂದ ಸ್ಟಾರ್ಟ್ ಆಗ್ತಾ ಇದೆ. ನೀಲಿ ಬಣ್ಣವನ್ನ ಬ್ಲೂ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ, ಹೌದಾ? ಇನ್ನು ಕೆಂಪನ್ನ ರೆಡ್ ಅಂತ ಹೇಳ್ತಾರೆ. ಸೊ ಆಮ್ಲ ಇದ್ದಾಗ ಅಂದ್ರೆ ಆಸಿಡ್ ಇದ್ದಾಗ ಬ್ಲೂ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಗತ್ತೆ. ನಾವು ಇಂಗ್ಲಿಷ್ ಅಲ್ಫಾಬೆಟ್ಸ್ ಅಲ್ಲಿ ಎ ಬಿ ಸಿ ಡಿ ಅಂತ ನೋಡಿದೀವಿ ಅಲ್ವಾ? ಸೊ ಇಲ್ಲಿ ಎ ಆದ್ಮೇಲೆ ಇದೆ, ಬಿ ಆದ್ಮೇಲೆ ಸಿ ಬದಲಿಗೆ ಆರ್ ಇದೆ. ಆಸಿಡ್ ಬ್ಲೂ ಕಲರ್ ಅನ್ನ ರೆಡ್ ಕಲರಿಗೆ ತಿರುಗಿಸುತ್ತೆ ಅಂತ ಈ ರೀತಿಯಾಗಿ ನಾನ್ ನೆನ್ಪಿಟ್ಕೊಂಡಿರೋದು. ನಿಮ್ಗೆ ಹೆಲ್ಪ್ ಆಗತ್ತೆ ಅಂದ್ರೆ ನೀವು ಈ ಟ್ರಿಕ್ ಅನ್ನ ಯೂಸ್ ಮಾಡಬಹುದು. ಅದೇ ರೀತಿ ಪ್ರತ್ಯಾಮ್ಲವನ್ನ ನಾವು ಬೇಸ್ ಅಂತ ಹೇಳ್ತೀವಿ ಇಂಗ್ಲಿಷ್ನಲ್ಲಿ. ಸೊ ಇದು ಬಿ ಇಂದ ಸ್ಟಾರ್ಟ್ ಆಗೋದಕ್ಕೆ, ಬಿ ರೆಡ್ ಅಂದ್ರೆ ಆರ್ ಇಂದ ಸ್ಟಾರ್ಟ್ ಆಗತ್ತೆ ಅಲ್ವಾ? ಹಾಗೆ ಬ್ಲೂ ಕಲರ್ ಅಂದ್ರೆ ಬ್ಲೂ ಇಂದ ಸ್ಟಾರ್ಟ್ ಆಗತ್ತೆ. ಸೊ ಪ್ರತ್ಯಾಮ್ಲ ಬೇಸ್ ರೆಡ್ ಕಲರ್ ಅನ್ನ ಬ್ಲೂ ಕಲರಿಗೆ ತಿರುಗಿಸತ್ತೆ. B R B, A B R B R B. ಇದು ಆಮ್ಲಗಳು ಇದ್ದಾಗ, ಇದು ಪ್ರತ್ಯಾಮ್ಲದ ಕೇಸಲ್ಲಿ. ನಾನು ಈ ರೀತಿಯಾಗಿ ನೆನ್ಪಿಟ್ಕೊಳ್ಳೋದಿಕ್ಕೆ ಈ ಒಂದು ಟ್ರಿಕ್ ಅನ್ನ ಯೂಸ್ ಮಾಡ್ತೀನಿ. ನಿಮ್ಗೂ ಹೆಲ್ಪ್ ಆಗತ್ತೆ ಅಂದ್ರೆ ನೀವು ಬರೆದಿಟ್ಕೊಂಡು ನೋಟ್ ಮಾಡ್ಕೊಂಡು ಅದನ್ನ ಆ ಪ್ರಾಕ್ಟೀಸ್ ಮಾಡ್ಕೋಬಹುದು. ಬಟ್ ಕನ್ಫ್ಯೂಸ್ ಆಗಬೇಡಿ ಅಷ್ಟೆ, ಆಯ್ತಾ? ಸೊ ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ತಿರುಗಿಸತ್ತೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನ ನೀಲಿ ಬಣ್ಣಕ್ಕೆ ತಿರುಗಿಸತ್ತೆ. ಸೊ ಈ ರೀತಿಯಾಗಿ ನಾವು ಲಿಟ್ಮಸ್ ಕಾಗದವನ್ನ ಉಪಯೋಗಿಸ್ಕೊಂಡು ಆ ಆಮ್ಲಗಳನ್ನ ಮತ್ತೆ ಪ್ರತ್ಯಾಮ್ಲಗಳನ್ನ ಗುರುತಿಸಬಹುದು. ಹಾಗಿದ್ರೆ ಲಿಟ್ಮಸ್ ಕಾಗದ ಒಂದೇನಾ ಸೂಚಕ, ಬೇರೆ ಸೂಚಕಗಳು ಇದೆಯಾ ನೋಡೋಣ. ಸೊ ಸೂಚಕಗಳು ಅಂತ ಅಂದ್ರೆ ಆಮ್ಲದ ಜೊತೆಗೆ ಮತ್ತೆ ಪ್ರತ್ಯಾಮ್ಲದ ಜೊತೆಗೆ ಆ ಬೇರೆ ರೀತಿಯಾಗಿ ವರ್ತಿಸಿ ಬದಲಾವಣೆಯನ್ನ ತೋರಿಸೋ ಮೂಲಕ ನಮಗೆ ಆಮ್ಲ ಮತ್ತೆ ಪ್ರತ್ಯಾಮ್ಲದ ವ್ಯತ್ಯಾಸವನ್ನ ತೋರಿಸುವಂತಹ ವಸ್ತುಗಳು, ಇವನ್ನ ನಾವು ಸೂಚಕ ಅಂತ ಕರಿತೀವಿ. ಅದರಲ್ಲಿ ಮೂರು ಬಗೆಯ ಸೂಚಕಗಳಿದೆ. ಒಂದು ಸಂಶ್ಲೇಷಿತ ಸೂಚಕಗಳು. ಅದಕ್ಕೆ ಉದಾಹರಣೆ ಅಂತ ಅಂದ್ರೆ ಆ ಮೀಥೈಲ್ ಆರೆಂಜ್ ಮತ್ತು ಫಿನಾಫ್ಥಾಲಿನ್ ಅನ್ನೋದು. ಮೀಥೈಲ್ ಆರೆಂಜ್ ಮತ್ತೆ ಫಿನಾಫ್ಥಾಲಿನ್ ಅಂತ ಈ ಎರಡು ಸಂಶ್ಲೇಷಿತ ಸೂಚಕಗಳು. ಮೀಥೈಲ್ ಆರೆಂಜ್ ಒಂದು, ಇನ್ನೊಂದು ಫಿನಾಫ್ಥಾಲಿನ್. ಈ ಮೀಥೈಲ್ ಆರೆಂಜ್ ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿದಾಗ ಒಂದು ಬಗೆ ಬಣ್ಣವನ್ನ ಕೊಡತ್ತೆ, ಆಮ್ಲದ ಜೊತೆಗೆ ವರ್ತಿಸಿದಾಗ ಬೇರೆ ರೀತಿಯ ಬಣ್ಣವನ್ನ ಕೊಡತ್ತೆ. ಸೊ ಬಣ್ಣ ಬದಲಾವಣೆಯನ್ನ ತೋರಿಸೋ ಮೂಲಕ ಆಮ್ಲ ಮತ್ತೆ ಪ್ರತ್ಯಾಮ್ಲವನ್ನ ಇವು ಆ ಏನು ಗುರುತಿಸೋ ತರ ಮಾಡುತ್ತೆ. ಅದೇ ರೀತಿ ಫಿನಾಫ್ಥಾಲಿನ್ ಕೂಡ ಬಣ್ಣ
ಈಗ ಎಷ್ಟಾಗ್ಯದ?
ಮೈಕ್ ಯಾಕೆ ಆನ್ ಮಾಡಿದ್ದೀರಾ? ಸೊ ಫಿನಾಫ್ಥೈಲಿನ್ ಕೂಡ ಆಮ್ಲದ ಜೊತೆಗೆ ಒಂದು ಬಗೆ ಬಣ್ಣವನ್ನ ತೋರಿಸಿದ್ರೆ ಪ್ರತ್ಯಾಮ್ಲದ ಜೊತೆಗೆ ಬೇರೆ ರೀತಿಯ ಬಣ್ಣವನ್ನ ತೋರ್ಸತ್ತೆ. ಸೊ ಅಲ್ಲಿ ನಮಗೆ ಆಮ್ಲ ಯಾವುದು, ಪ್ರತ್ಯಾಮ್ಲ ಯಾವುದು ಅಂತ ಬೇರೆ ಬೇರೆ ಬಣ್ಣ ಇರೋದಕ್ಕೆ ನಾವು ಗುರುತಿಸಬಹುದು ಅಥವಾ ವ್ಯತ್ಯಾಸವನ್ನ ಹೇಳೋದಕ್ಕೆ ಸಾಧ್ಯ ಆಗತ್ತೆ. ಈ ತರಹದ ಸೂಚಕಗಳನ್ನ ನಾವು ಸಂಶ್ಲೇಷಿತ ಸೂಚಕಗಳು ಅಂತ ಕರಿತೀವಿ. ಇನ್ ಕೆಲವೊಂದಿಷ್ಟು ನೈಸರ್ಗಿಕ ಸೂಚಕಗಳು ಇದೆ. ಅದ್ಯಾವುದು ಅಂದ್ರೆ ನಾವು ಮನೆಯಲ್ಲಿ ಹ್ಮ್ ಮಸಾಲೆ ಪದಾರ್ಥದಲ್ಲಿ ನೋಡುವಂತಹ ಲವಂಗ. ಈ ಲವಂಗ ಒಂದು ಸೂಚಕ. ಇದು ಆಮ್ಲದ ಜೊತೆಗೆ ಬೇರೆ ರೀತಿಯ ಆ, ಏನು ಆ ವಾಸನೆಯನ್ನ ಕೊಡತ್ತೆ, ಹಾಗೆ ಪ್ರತ್ಯಾಮ್ಲದ ಜೊತೆಗೆ ಬೇರೆ ರೀತಿಯ ವಾಸನೆಯನ್ನ ಕೊಡತ್ತೆ. ಇದು ನೈಸರ್ಗಿಕ ಸೂಚಕವೂ ಹೌದು, ಹಾಗೆ ಇದು ವಾಸನೆಯ ಮೂಲಕ ವ್ಯತ್ಯಾಸವನ್ನ ಹೇಳ್ತಾ ಇರೋದಕ್ಕೆ ನಾವು ಇದನ್ನ ಘ್ರಾಣ ಸೂಚಕಗಳು ಅಂತ ಕರಿತೀವಿ. ಅಂದ್ರೆ ಯಾವುದೆಲ್ಲ ಸೂಚಕಗಳು ವಾಸನೆ, ಸ್ಮೆಲ್ ಅಲ್ಲಿ ಬೇರೆ ಬೇರೆ ಸ್ಮೆಲ್, ಅಂದ್ರೆ ಆಮ್ಲದ ಜೊತೆಗೆ ಒಂದು ರೀತಿ ಸ್ಮೆಲ್ ಆದ್ರೆ ಪ್ರತ್ಯಾಮ್ಲದ ಜೊತೆಗೆ ಬೇರೆ ರೀತಿಯ ಸ್ಮೆಲ್ ಅನ್ನ ಕೊಟ್ಟು ವ್ಯತ್ಯಾಸವನ್ನ ಹೇಳತ್ತೋ ಅಂತಹ ಸೂಚಕಗಳನ್ನ ಘ್ರಾಣ ಸೂಚಕಗಳು ಅಂತ ಕರಿತೀವಿ. ಸೊ ಲವಂಗ ಘ್ರಾಣ ಸೂಚಕವೂ ಹೌದು, ಇದು ನೈಸರ್ಗಿಕ ಸೂಚಕವೂ ಹೌದು. ಇನ್ನು ಇನ್ನೊಂದು ಉದಾಹರಣೆ, ನೈಸರ್ಗಿಕ ಸೂಚಕಕ್ಕೆ ಇನ್ನೊಂದು ಉದಾಹರಣೆ ಅಂದ್ರೆ ನಾವಿವಾಗ ಲಿಟ್ಮಸ್ ಕಾಗದ ಏನು ನೋಡಿದ್ವಲ್ಲ, ಅದು ಒಂದು ನೈಸರ್ಗಿಕ ಸೂಚಕ. ಅದೇ ರೀತಿಯಲ್ಲಿ ಅರಿಶಿಣ, ನಾವು ಮನೆಯಲ್ಲಿ ಬಳಸುವಂತಹ ಹಳದಿ ಅರಿಶಿನ ಏನಿದೆ ಅದು ನೈಸರ್ಗಿಕ ಸೂಚಕಕ್ಕೆ ಒಂದು ಉದಾಹರಣೆ. ಹಾಗೆ ಘ್ರಾಣ ಸೂಚಕಕ್ಕೆ ಈರುಳ್ಳಿ, ಇದು ಒಂದು ಘ್ರಾಣ ಸೂಚಕ ಆಗಿದೆ. ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ, ಹೌದಾ? ಸೊ ಅದು ಘ್ರಾಣ ಸೂಚಕಕ್ಕೆ ಒಂದು ಉದಾಹರಣೆ. ಹಾಗೆ ವೆನಿಲಾ ಎಸೆನ್ಸ್, ಇದು ಕೂಡ ಘ್ರಾಣ ಸೂಚಕಕ್ಕೆ ಒಂದು ಉದಾಹರಣೆ ಆಗಿದೆ. ಲವಂಗ ಕೂಡ ಘ್ರಾಣ ಸೂಚಕ. ಸೊ ನಾವು ಮೂರು ಬಗೆಯ ಸೂಚಕಗಳನ್ನ ನೋಡಬಹುದು. ಇವೆಲ್ಲದು ಒಟ್ಟಾರೆಯಾಗಿ ಇವು ಏನನ್ನ ನಮ್ಗೆ ತೋರ್ಸತ್ತೆ ಅಂದ್ರೆ ಬೇರೆ ಬೇರೆ ರೀತಿಯ ಆ ಏನು ವ್ಯತ್ಯಾಸವನ್ನು ಆಮ್ಲಗಳಿಗೆ ಮತ್ತು
ಮೇಡಮ್, ಅದು ಘ್ರಾಣ ಸೂಚಕ ಎಂದರೇನು? ಅದರದ್ದು ಡೆಫಿನೇಷನ್?
ಇಲ್ಲಿ ಇಲ್ಲಿದೆ ನೋಡಿ, ಫೋರ್ತ್ ಪಾಯಿಂಟ್ ಇದೆಯಲ್ಲ, ಇದನ್ನೇ ನೀವು ಬರ್ಕೋಬೇಕು. ವಾಸನೆ ಬದಲಾವಣೆ ಮೂಲಕ ನಮ್ಗೆ ಆಮ್ಲ ಮತ್ತು ಪ್ರತ್ಯಾಮ್ಲದ ವ್ಯತ್ಯಾಸವನ್ನ ಹೇಳುವ
ಅದು ಬರ್ಕೊಳ್ಳಿ. ಕೆಲಸ ವಸ್ತುಗಳ ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಧ್ಯದಲ್ಲಿ ಬದಲಾಗುತ್ತದೆ. ಇದನ್ನು
ಮಾಧ್ಯಮದಲ್ಲಿ, ಮಧ್ಯದಲ್ಲಿ ಅಲ್ಲ.
ಹಾ, ಮಾಧ್ಯಮದಲ್ಲಿ ಕ- ಬದಲಾಗುತ್ತದೆ. ಇವುಗಳನ್ನು ಘ- ಘ್ರಾಣ ಸೂಚಕ ಎನ್ನುವರು ರೀ.
ಹಾ, ಹೌದು ಹೌದು, ಅದೇ. ಸೊ ಇವು ಮೂರು ಬಗೆಯ ಸೂಚಕಗಳು, ನಾವು ನೋಡುವಂತಹ ಮೂರು ರೀತಿಯ ಸೂಚಕಗಳಾಗಿದೆ, ಆಯ್ತಾ? ಸೊ ಇವು ಆಮ್ಲದ ಜೊತೆಗೆ ಒಂದು ರೀತಿ ವರ್ತನೆಯನ್ನ ತೋರಿಸುತ್ತೆ, ಪ್ರತ್ಯಾಮ್ಲದ ಜೊತೆಗೆ ಒಂದು ರೀತಿ ವರ್ತನೆ ತೋರಿಸಿ ವ್ಯತ್ಯಾಸವನ್ನ ಹೇಳುವಂತಹದ್ದು. ಇವಿಷ್ಟು ಸೂಚಕಗಳ ಬಗ್ಗೆ.
ಸೊ ನೆಕ್ಸ್ಟ್ ನಾವು ನೋಡೋದು ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಲೋಹದ ಜೊತೆಗೆ ವರ್ತಿಸಿ ಏನಾಗತ್ತೆ ಅನ್ನೋದನ್ನ ನೋಡೋಣ. ಇದು ಇಂಪಾರ್ಟೆಂಟ್ ಪ್ರಯೋಗ. ನೀವು ಈ ಪ್ರಯೋಗದ ಚಿತ್ರವನ್ನ ಬರೆಯೋದನ್ನು ನೀವು ಅಭ್ಯಾಸ ಮಾಡ್ಕೋಬೇಕು, ಭಾಗಗಳನ್ನ ಗುರುತಿಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮೈಕ್ ಅನ್ನ ಆಫ್ ಮಾಡಿಟ್ಕೊಳ್ಳಿ. ಸೊ ಇಲ್ಲಿ ಈ ಪ್ರಯೋಗ ಏನು ಅನ್ನೋದನ್ನ ನಾನು ಫಸ್ಟ್ ಹೇಳ್ತೇನೆ ನಿಮ್ಗೆ. ಇಲ್ಲಿ ನಾವು ಟೈಟಲ್ ಕೊಟ್ಟ ಹಾಗೆ ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಲೋಹದ ಜೊತೆಗೆ ವರ್ತಿಸಿದಾಗ, ನಮ್ಗೆ ಲೋಹ ಮತ್ತೆ ಅಲೋಹ, ಲೋಹಾಭಗಳು ಇದೆಲ್ಲ ಇದೆ ಅಲ್ವಾ ವಿಜ್ಞಾನದಲ್ಲಿ. ಸೊ ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಲೋಹದ ಜೊತೆಗೆ ವರ್ತಿಸಿದಾಗ, ಯಾವುದು ಲೋಹಗಳು ಅಂತ ಅಂದ್ರೆ ಆ ಈ ಕಬ್ಬಿಣ, ತಾಮ್ರ ಇದೆಲ್ಲ ಇದೆಯಲ್ಲ, ಇದೆಲ್ಲ ಲೋಹಗಳು. ಅದರಲ್ಲಿ ನಾವು ಯಾವ್ದಾದ್ರು ಒಂದು ಲೋಹವನ್ನ ಆಮ್ಲದ ಜೊತೆಗೆ ಇಲ್ಲಿ ಮಿಕ್ಸ್ ಮಾಡಿದಾಗ, ಇಲ್ಲಿ ಒಂದು ಗಾಜಿನ ಪ್ರಣಾಳವನ್ನ ತಗೊಂಡಿದ್ದಾರೆ. ಆ ಗಾಜಿನ ಪ್ರಣಾಳವನ್ನ ಈ ತರ ಒಂದು ಸ್ಟ್ಯಾಂಡಿಗೆ ಹೀಗೆ ಸೆಟ್ ಮಾಡಿದಾಗ ಆ ಸ್ಟ್ಯಾಂಡ್ ಅದನ್ನ ಹೀಗೆ ಹಿಡಿದಿಟ್ಕೊಂಡಿರತ್ತೆ ಪ್ರಣಾಳವನ್ನ. ಆ ಪ್ರಣಾಳದ ಒಳಗಡೆಗೆ ಸತುವಿನ ಚೂರುಗಳನ್ನ ತಗೊಂಡಿದ್ದಾರೆ. ನೀವಿಲ್ಲಿ ಬೂದು ಬಣ್ಣದ ಒಂದು ಸಣ್ಣ ಸಣ್ಣ ಪೀಸ್ ಅನ್ನ ನೀವು ನೋಡಬಹುದು, ಚಿತ್ರದಲ್ಲಿ ಕಾಣಿಸ್ತಾ ಇರಬಹುದು ನಿಮ್ಗೆ. ಇದು ಸತುವಿನ ಚೂರುಗಳು, ಆಯ್ತಾ? ಅದ್ರ ಜೊತೆಗೆ ಆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲವನ್ನ ಹಾಕಿದ್ದಾರೆ. ಸತುವಿನ ಚೂರು ಮತ್ತೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ, H two S O four ಅಂದ್ರೆ ಸಲ್ಫ್ಯೂರಿಕ್ ಆಮ್ಲ. ಇದೆರಡನ್ನ ಗಾಜಿನ ಪ್ರಣಾಳದ ಒಳಗಡೆಗೆ ತಗೊಂಡಿದ್ದಾರೆ. ಹಾಗೆ ಇದು ಸ್ಟ್ಯಾಂಡ್. ಆ ಪ್ರಣಾಳವನ್ನ ಹಿಡಿದಿಟ್ಕೊಳ್ಳೋದಿಕ್ಕೆ ನಮ್ಗೆ ಸ್ಟ್ಯಾಂಡ್ ಬೇಕಲ್ವಾ? ಸೊ ಇದು ಸ್ಟ್ಯಾಂಡು, ಹಾಗೆ ಇದು ಗಾಜಿನ ಪ್ರಣಾಳ. ನಂತರ ಇದ್ರ ಒಳಗಡೆಗಿರೋದು ಈ ದ್ರವದ ರೂಪದಲ್ಲಿ ಇದೆಯಲ್ಲ, ಇದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ. ಇವುಗಳೆಲ್ಲ ಸತುವಿನ ಚೂರು ಇಲ್ಲಿ ಒಳಗಡೆಗಿರೋದು. ಇಲ್ಲಿ ನಾವು ಆಮ್ಲ ಸಲ್ಫ್ಯೂರಿಕ್ ಆಮ್ಲವನ್ನ ತಗೊಂಡಿದ್ದೀವಿ, ಹಾಗೆ ಸತುವಿನ ಚೂರುಗಳನ್ನ ತಗೊಂಡು ಅವೆರಡನ್ನು ಗಾಜಿನ ಪ್ರಣಾಳದ ಒಳಗಡೆ ಮಿಕ್ಸ್ ಮಾಡಿ, ಇದು ರಬ್ಬರ್ ಬಿರಡೆ. ಹಾಗೆ ಇದು ಆ ಡೆಲಿವರಿ ಟ್ಯೂಬ್.
ಯಾಕೆ ಇದನ್ನ ನಾವು ಡೆಲಿವರಿ ಟ್ಯೂಬ್ ಅನ್ನ ಯಾಕೆ ತಗೊಳ್ಬೇಕು ಅಂತ ಅಂದ್ರೆ, ಇಲ್ಲಿ ಯಾವಾಗ ಆಮ್ಲ ಮತ್ತೆ ಒಂದು ಲೋಹ ವರ್ತಿಸತ್ತೋ ಅವೆರಡು ವರ್ತಿಸಿ H two S O four ಮತ್ತೆ ಸತು ವರ್ತಿಸ್ತಾ ಇರೋದು ಇಲ್ಲಿ ಝಡ್ ಎನ್ ಸತು, ಹೌದಾ? ಇವೆರಡು ವರ್ತಿಸಿದಾಗ ನಮ್ಗೆ ಉತ್ಪನ್ನ ಏನ್ ದೊರೆಯತ್ತೆ ಅಂದ್ರೆ ಸತುವಿನ ಸಲ್ಫೇಟ್ ದೊರೆಯತ್ತೆ, ಅದರ ಜೊತೆಗೆ ಹೈಡ್ರೋಜನ್ ಬಿಡುಗಡೆ ಆಗತ್ತೆ. ಇದು ಒಂದು ಅನಿಲ, ಹೈಡ್ರೋಜನ್ ಅನಿಲ. ಈ ಅನಿಲ ಬಿಡುಗಡೆ ಆಗ್ತಾ ಇರೋದು ನಮ್ಗೆ ಗೊತ್ತಾಗ್ಬೇಕಲ್ವಾ? ಸುಮ್ನೆ ಹಾಗೆ ಓಪನ್ ಬಿಟ್ರೆ ಗಾಳಿ ಜೊತೆಗೆ ಸೇರ್ಕೊಬಿಡತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಈ ರೀತಿ ಆ ಗಾಜಿನ ಪ್ರಣಾಳದ ಬಾಯಿಯನ್ನ ರಬ್ಬರ್ ಬಿರುಡೆಯಿಂದ ಬಿಗಿಯಾಗಿ ಮುಚ್ಚಿ ಅದಕ್ಕೊಂದು ಡೆಲಿವರಿ ಟ್ಯೂಬ್ ಅನ್ನ ಹೀಗೆ ಸೆಟ್ ಮಾಡಿದ್ದಾರೆ. ಈ ಡೆಲಿವರಿ ಟ್ಯೂಬ್ ನ ಮೂಲಕ ಹೈಡ್ರೋಜನ್ ಅನಿಲ ಹೀಗೆ ಪಾಸ್ ಆಗಿ ಇಲ್ಲಿ ಒಂದು ಟಬ್ ಒಳಗಡೆಗೆ ಸಾಬೂನು ದ್ರಾವಣವನ್ನ ಇಟ್ಕೊಂಡಿದ್ದಾರೆ. ನೀವು ಸಣ್ಣ ಆಟ ಆಡಿರ್ಬಹುದು, ಸಾಬೂನ್ ಲಿಕ್ವಿಡ್ ಅನ್ನ ಹೀಗೆ ತಗೊಂಡು ಹೀಗೆ ಉಫ್ ಮಾಡಿದಾಗ ಬಬಲ್ಸ್ ಫಾರ್ಮ್ ಆಗಿರತ್ತೆ, ಜಾತ್ರೆಲೆಲ್ಲ ಸಿಗತ್ತೆ, ಒಂದು ಪೈಪ್ ತರ ಇರತ್ತೆ, ನೀವು ಆಟ ಆಡಿರ್ತೀರ ಕೆಲವೊಬ್ರು. ಸೊ ಅಲ್ಲೂ ಕೂಡ ಸಾಬೂನಿನ ದ್ರಾವಣಕ್ಕೆ ನಾವು ಗಾಳಿಯನ್ನ ಊದಿದಾಗ ಬಬಲ್ ಫಾರ್ಮ್ ಆಗ್ತಾ ಇರತ್ತೆ ಅಲ್ವಾ, ಗುಳ್ಳೆಗಳು ಫಾರ್ಮ್ ಆಗ್ತಾ ಇರತ್ತೆ. ಅದೇ ರೀತಿ ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗಿದ್ದು ಯಾವಾಗ ಈ ಸಾಬೂನಿನ ದ್ರಾವಣದ ಒಳಗಡೆ ಹೀಗೆ ಬರತ್ತೋ ಅಲ್ಲಿ ಗುಳ್ಳೆಗಳು ಉಂಟಾಗತ್ತೆ. ಈ ಗುಳ್ಳೆಗಳು ಹೈಡ್ರೋಜನ್ ಗುಳ್ಳೆಗಳಾಗಿರತ್ತೆ. ಇವೆಲ್ಲವೂ ಹೈಡ್ರೋಜನ್ನ ಗುಳ್ಳೆಗಳಾಗಿರತ್ತೆ. ಯಾವಾಗ ನಾವು ಇದರ ಹತ್ರ ಒಂದು ಬೆಂಕಿಯ ಆಕಾರವನ್ನ, ಕ್ಯಾಂಡಲ್ ಅನ್ನ, ಮೇಣದ ಬತ್ತಿಯನ್ನ ತಗೊಂಡು ಹೋಗ್ತೀವೋ ಈ ಗುಳ್ಳೆಗಳು ಪಾಪ್ ಸೌಂಡ್ ಮಾಡ್ತಾ ಒಡೆದು ಹೋಗತ್ತೆ. ಅಂದ್ರೆ ನೀವು ಗುಳ್ಳೆ ಒಡೆದಾಗ ಸೌಂಡ್ ಬರೋದು ಪಾಪ್ ಅಂತ ಸೌಂಡ್ ಆಗ್ತಾ ಇರತ್ತೆ. ಆ ರೀತಿಯಾಗಿ ನಾವು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವಿಲ್ಲಿ ನೋಡಬಹುದು ಈ ಪ್ರಯೋಗವನ್ನು ಮಾಡಿದಾಗ. ಹಾಗೆ ಇಲ್ಲಿ ಉಂಟಾಗ್ತಾ ಇರುವಂತಹ ಈ ಸತುವಿನ ಸಲ್ಫೇಟ್ ಏನಿದೆ ಇದು ಲವಣ. ಸೊ ನಾವು ಆಮ್ಲಗಳು ಲೋಹದ ಜೊತೆಗೆ ವರ್ತಿಸೋದನ್ನ ಸಾಮಾನ್ಯವಾಗಿ ಏನಂತ ಹೇಳ್ತೀವಿ ಅಂದ್ರೆ, ಯಾವಾಗ ಆಮ್ಲ ಮತ್ತೆ ಲೋಹ ವರ್ತಿಸತ್ತೋ ನಾವು ಒಂದು ಲವಣ ಉಂಟಾಗೋದನ್ನ ಹಾಗೆ ಇನ್ನೊಂದು ಆ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗೋದನ್ನ ನಾವು ಈ ಒಂದು ಕ್ರಿಯೆಯಲ್ಲಿ ನೋಡಬಹುದು. ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರತ್ತೆ, ಒಂದು ಲವಣ ಉಂಟಾಗ್ತಾ ಇರತ್ತೆ, ಉತ್ಪನ್ನವಾಗಿ ನಮ್ಗೆ ದೊರೆಯೋದು ಲವಣ ಮತ್ತೆ ಹೈಡ್ರೋಜನ್ ಅನಿಲ. ಇವೆರಡು ಉತ್ಪನ್ನಗಳು ನಮ್ಗೆ ದೊರೀತಾ ಇರತ್ತೆ. ಇದನ್ನ ನಾವು ಸಾಮಾನ್ಯವಾಗಿ ಆಮ್ಲಗಳು ಮತ್ತೆ ಲೋಹಗಳ ವರ್ತನೆ ಅಂತ ಅರ್ಥ ಮಾಡ್ಕೊಳ್ಬಹುದು.
ಇದು ಪ್ರತ್ಯಾಮ್ಲ ಮತ್ತೆ ಲೋಹ ವರ್ತಿಸಿದಾಗ, ಇಲ್ಲಿ ತಗೊಂಡಿರೋದು ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರತ್ಯಾಮ್ಲ. ಪ್ರತ್ಯಾಮ್ಲ ಲೋಹದ ಜೊತೆಗೆ ವರ್ತಿಸಿದಾಗ ನಮಗೆ ಇಲ್ಲೂ ಕೂಡ ಲವಣ ಮತ್ತೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರೋದನ್ನ ನಾವು ನೋಡ್ತೀವಿ. ಆದ್ರೆ ಎಲ್ಲಾ ಲೋಹಗಳು ಈ ಒಂದು ವರ್ತನೆಯನ್ನ ತೋರ್ಸೋದಿಲ್ಲ. ಪ್ರತ್ಯಾಮ್ಲದ ಜೊತೆಗೆ ಎಲ್ಲಾ ಲೋಹಗಳು ಈ ವರ್ತನೆಯನ್ನ ತೋರ್ಸೋದಿಲ್ಲ. ಕೆಲವೊಂದು ಲೋಹಗಳು ಮಾತ್ರ ಈ ರೀತಿ ಲವಣ ಮತ್ತೆ ಹೈಡ್ರೋಜನ್ ಅನಿಲವನ್ನ ಉತ್ಪನ್ನವಾಗಿ ಕೊಡುತ್ತೆ. ಎಲ್ಲಾ ಲೋಹಗಳು ಪ್ರತ್ಯಾಮ್ಲದ ಜೊತೆಗೆ ಈ ರೀತಿ ವರ್ತನೆಯನ್ನ ತೋರ್ಸೋದಿಲ್ಲ. ಆದ್ರೆ ಎಲ್ಲಾ ಲೋಹಗಳು ಆಮ್ಲದ ಜೊತೆಗೆ ಇದೇ ರೀತಿ ವರ್ತನೆಯನ್ನ ತೋರ್ಸುತ್ತೆ. ಹಾಗಾಗಿ ನಾವಿಲ್ಲಿ ಆಮ್ಲ ಮತ್ತೆ ಲೋಹ ವರ್ತಿಸಿದಾಗ ಎಲ್ಲಾ ಲೋಹಗಳು ಆಮ್ಲದ ಜೊತೆಗೆ ಲವಣ ಮತ್ತೆ ಹೈಡ್ರೋಜನ್ ಅನಿಲವನ್ನ ಕೊಡತ್ತೆ. ಆದ್ರೆ ಕೆಲವೊಂದು ಲೋಹಗಳು ಮಾತ್ರ ಪ್ರತ್ಯಾಮ್ಲದ ಜೊತೆಯಲ್ಲಿ ಈ ರೀತಿ ಲವಣ ಮತ್ತೆ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡೋದನ್ನ ನಾವು ನೋಡ್ತೀವಿ. ಇದು ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ಲೋಹದ ಜೊತೆಗಿನ ವರ್ತನೆ ಆಗಿದೆ. ಇನ್ನು ಲೋಹದ ಕಾರ್ಬೋನೇಟ್ ಮತ್ತೆ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲದ ಜೊತೆಗೆ ವರ್ತಿಸಿದಾಗ ಏನಾಗತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ಇದಿಷ್ಟರಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಇವಾಗ ಕೇಳ್ಕೋಬಹುದು. ಏನಾದ್ರೂ ಡೌಟ್ ಇದೆಯಾ? ಇವತ್ತು ಏನೇನು ನಾವು ಹೇಳಿದೀವಿ, ಅದ್ ಅಂದ್ರೆ ಡಿಸ್ಕಸ್ ಮಾಡಿದೀವಿ, ಅದ್ರಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಇವಾಗ ಕೇಳ್ಕೊಳ್ಳಿ. ಏನು ಡೌಟ್ಸ್ ಇಲ್ವಾ? ಓಕೆ, ಸೊ ಮುಂದಿನ
ಟೀಚರ್ ಅದರಿ.
ಹಾ ಹೇಳಿ.
ಮೇಡಮ್, ಹಾಲ್ ಆಮ್ಲದ ಪ್ರತ್ಯಾಮ್ಲದ ರೀ?
ಏನು?
ಮಿಲ್ಕ್ ರೀ, ಹಾಲದ ಪ್ರತ್ಯಾ
ಹಾಲು.
ಹಾಲ್ ರೀ ಆಮ್ಲದ ಪ್ರತ್ಯಾಮ್ಲ.
ಹಾಲಿನಲ್ಲಿ ಲ್ಯಾಕ್ಟೋಸ್ ಅಂತ ಇರತ್ತೆ ಅಷ್ಟೇನೆ. ಅದನ್ನ ನಾವು ಆಮ್ಲ ಅಂತಾನೂ ತಗೊಳೋದಿಕ್ಕಾಗಲ್ಲ, ಪ್ರತ್ಯಾಮ್ಲ ಅಂತಾನೂ ತಗೊಳೋದಿಕ್ಕಾಗಲ್ಲ. ಹಾಗಾಗಿ
ಏನ್ರಿ ಮೇಡಮ್?
ಅದು ಆಮ್ಲವಾಗಿಯೂ ಇರಲ್ಲ, ಪ್ರತ್ಯಾಮ್ಲವಾಗಿಯೂ ಇರಲ್ಲ ಅಂತ. ದುರ್ಬಲ ಆಮ್ಲ ಅಂತ ತಗೊಳ್ಬೋದು.
ಆಮ್ಲನೂ ಆಮ್ಲನೂ ಇರಲ್ರಿ, ಪ್ರತ್ಯಾಮ್ಲನೂ ಇರಲ್ರಿ ಹಾಲ್ರಿ.
ಅದೇ ಹಾಲಿನಲ್ಲಿ ಆಮ್ಲವೂ ಇರಲ್ಲ, ಪ್ರತ್ಯಾಮ್ಲವೂ ಇರಲ್ಲ. ಹಾಗಾಗಿ ನಾವು ಅದನ್ನ ಆಮ್ಲ ಅಥವಾ ಪ್ರತ್ಯಾಮ್ಲ ಅಂತ ತಗೊಳ್ಳೋದಿಕ್ಕೆ ಆಗೋದಿಲ್ಲ.
ಅದ್ ತಗೊಳಕ್ ಬರಲ್ಲೇನ್ರಿ?
ಇಲ್ಲ.
ಅದೇ ಕೇಳೋದೈತ್ರಿ ಮೇಡಮ್.
ಓಕೆ, ಮತ್ ಬೇರೆ ಏನಾದ್ರೂ ಡೌಟ್ಸ್ ಇದೆಯಾ?
Thank you.
ಏನೂ ಡೌಟ್ಸ್ ಇಲ್ವಾ ಹಾಗಿದ್ರೆ?
ಏನ್ರಿ ಮ್ಯಾಮ್?
ಬೇರೆ ಏನು ಡೌಟ್ಸ್ ಇಲ್ವಾ ಅಂತ ಕೇಳಿದೆ.
ಡೌಟ್ ಇಲ್ರಿ.
Okay okay.
Thank you ma'am.
So ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಟಾಪಿಕ್ಸನ್ನು ನಾಳೆ ಕ್ಲಾಸಲ್ಲಿ ನೋಡೋಣ. Thank you.